ಹುಬ್ಬಳ್ಳಿಯ ವಾಯವ್ಯ Karnataka ರಸ್ತೆ ಸಾರಿಗೆ ಸಂಸ್ಥೆಯ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ ಇವರ ವತಿಯಿಂದ ಒಂದೂವರೆ ಸಾವಿರನೇ ಈದ್ ಮಿಲಾದುನ್ನಬಿ ಜಯಂತ್ಯೋತ್ಸವವನ್ನು ಹೆಬ್ಸೂರ ಭವನ, ಗ್ರಾಮಾಂತರ ಒಂದನೇ ಘಟಕ, ಗೋಕುಲ ರಸ್ತೆಯಲ್ಲಿ ಭಕ್ತಿಭಾವದಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಗಣ್ಯ ಅತಿಥಿಗಳು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು.
ನೌಕರ ಸಂಘದವರು ಹಾಗೂ ಮೌಲಾಲಿಗಳು ಎಲ್ಲರೂ ಜಂಟಿಯಾಗಿ, ನಮ್ಮ ನೌಕರ ಸಂಘದವರು ಇರ್ಬೋದು, ನಮ್ಮ ಕೆ ಟಿ ಸಿ ಸಮಿತಿ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಕೆ ಎಸ್ ಆರ್ ಸಿ ರಾಮಗೌಡ ಸಾಹೇಬರು ಎಲ್ಲರೂ ಜಂಟಿಯಾಗಿ ಕಾರ್ಯಕ್ರಮಕ್ಕೆ ಯಶಸ್ಸು. ಬನ್ನಿ ಬಂಧುಗಳು, ಜೋರ ಚಪ್ಪಾಳೆ ಬರಲಿ ಬಂಧುಗಳೇ.
ಈ ಸಂದರ್ಭದಲ್ಲಿ ಸಂಘದ ಎಲ್ಲಾ ಸದಸ್ಯರು ಹಾಗೂ ನೌಕರರು ಪಾಲ್ಗೊಂಡು ಪವಿತ್ರ ಈದ್ ಮಿಲಾದ್, ಪೈಗಂಬರ ಮಹಮ್ಮದ್ ಸಾಹೇಬರ ಜನ್ಮ ದಿನಾಚರಣೆಯನ್ನು ಶಾಂತಿಯುತ ಸಮಾಜ ನಿರ್ಮಾಣದ ಸಂದೇಶದೊಂದಿಗೆ ಆಚರಿಸಿದರು.
आप सल्लल्लाहु अलैहि वसल्लम हमें तरतीब दे के हर चीज़ को समझा के हम पूरा तहजीब तहजीब एक भी बाकी चीज़ हमें इस दुनिया से छुपा के नहीं गए कि ये चीज़ आप सल्लल्लाहु अलैहि वसल्लम ने छुपी है कि वो अच्छा काम करें, एक दूसरों की कैसी मदद करें। हम गरीबी में हो, अमीरी में भी हो, सियासत में हो, हर जो पोजीशन में इंसान रहता है वो पोजीशन का फ़ायदा उठा के आप सल्लल्लाहु अलैहि वसल्लम ने इस दुनिया में एक दूसरों की कैसी मदद करना, किस तरह से मदद करना, अपनी कैसे ईमानदारी से कराना, हम जिस डिपार्टमेंट में काम कर रहे हैं उस डिपार्टमेंट को कैसा इम्प्रूवमेंट करना, ये सब हम मालूमात करके अपनी ज़िंदगी अमली ज़िंदगी में अमल करना, ये हमारे आप सल्लल्लाहु अलैहि वसल्लम ने हमें बता के चले गए हैं। हम ये मालूमात कर इंसान होने के नाते अल्लाह ताला हमें अकल सलीम दिया है। अकल सलीम इसलिए दिया है कि इंसान अठारह हज़ार मखलूकों में से टॉप पे है। टॉप पे रहने की वजह से इंसान बनने के बाद हम टॉप की सोचना, हर एक का भलाई करना। अब गरीब है, गरीब कैसे मदद कर सकता है? फॉर एग्जांपल रास्ते से गुजर रहे हैं, कोई पत्थर कोई तकलीफ देने वाली चीज़ है तो उसे रास्ते से हटा के है हम एक अच्छा काम कर सकते हैं। अमीर बच्चों की एजुकेशन, मेडिकल घर उनको बना के उनको अपनी तरफ से जो अल्लाह उनको दौलत दिया है उससे अपना फ़ायदा उठा सकते हैं। पॉलिटिक्स है, जैसे एम एल ए है, प्रधान है, वो अपनी सियासत के बलबूते पे, अपनी पोजीशन के बलबूते।
ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಹಬೂಬಲಿ ನದಾಫ್ ಹಾಗೂ ದೌಲ್ ಸಾಬ್ ಬೂದಿಹಾಳ ಮಾತನಾಡಿ, ಈಗ ನಡೆಯುತ್ತಿರುವ ಕೋಮು ಗಲಭೆಗಳ ಹಿನ್ನೆಲೆಯಲ್ಲಿ ಶಾಂತಿ, ಸಹಿಷ್ಣುತೆ ಮತ್ತು ಬಾಂಧವ್ಯ ಹೆಚ್ಚಿಸುವ ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳ ಅಗತ್ಯವಿದೆ. ನೌಕರ ಸಮೂಹಗಳು ಮುಂದೆ ಬಂದು ಸಮಾಜದಲ್ಲಿ ಶಾಂತಿ ಕಾಪಾಡಲು ಪ್ರೇರಣೆ ನೀಡಬೇಕು ಎಂದು ಹೇಳಿದರು.
ಸರ್ ನಮಸ್ತೆ. ಇವತ್ತು ಮೊಹಮ್ಮದ್ ಪೈಗಂಬರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡುವ ಉದ್ದೇಶ ನಮ್ಮ ನೌಕರರ ಮುಸ್ಲಿಂ ನೌಕರರ ಸಂಘಟನೆಯಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಮೊಹಮ್ಮದ್ ಪೈಗಂಬರ ಹಾಕಿಕೊಟ್ಟ ದಾರಿ ಶಾಂತಿಯುತವನ್ನು ತೋರಬೇಕು, ಮುಂದಿನ ಪೀಳಿಗೆಗಳಿಗೆ ಇದು ಎಲ್ಲರಿಗೂ ಹರಡಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ವಿಜಯೋತ್ಸವವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ತಾವೆಲ್ಲರಿಗೂ ಮತ್ತು ನಮ್ಮ ವಿ ಐ ಪಿ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಯಶಸ್ವಿಯಾಗಿ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಸ್ಟಾಫ್ ಆ್ಯಂಡ್ ವರ್ಕರ್ಸು ಬಂದಿದ್ದಾರೆ ಹಾಗೂ ಪ್ರಯಾಣಿಕರು ಬಂದಿದ್ದಾರೆ. ಹೆಚ್ಚಿನ ಜನಸಂಖ್ಯೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ ಸರ್. ಅದ್ಭುತ ಈ ಕಾರ್ಯಕ್ರಮವನ್ನು ತಾವು ಮತ್ತು ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್. ನಮ್ಮ ಹೆಸರು ಮಹಬೂಬ್ ಅಲಿ ನದಾಫ್ ಅಂತೇಳಿ, ನೌಕರರ ಕ್ಷೇಮ ಅಭಿವೃದ್ಧಿಯ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ N W K S R C Muslim Welfare Association ವತಿಯಿಂದ ಇವತ್ತಿನ ದಿವಸ ಒಂದು ವಿಶೇಷವಾದ ದಿನ, ಹದಿನೈದನೇ ತಾರೀಕು ಹದಿನೈದು ನೂರನೇ ವರ್ಷದ ಮೊಹಮ್ಮದ್ ಪೈಗಂಬರ್ ಜನ್ಮದಿನೋತ್ಸವವನ್ನು ನಾವೆಲ್ಲ ಮುಸ್ಲಿಂ ಎಂಪ್ಲಾಯರು ಅಂದ್ರೆ ವಾಯುವ್ಯ Karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಒಂಬತ್ತು ವಿಭಾಗದಲ್ಲಿ ಕಾರ್ಯನಿರ್ವಹಿಸುವಂತ ಎಲ್ಲ ಮುಸ್ಲಿಂ ಸಿಬ್ಬಂದಿಗಳು ಹಾಗೂ ಗಣ್ಯಮಾನ್ಯರು ಇವತ್ತಿನ ದಿವಸ ಬಂದಿದ್ದಾರೆ. ಹೆಚ್ಚಿನ ಗಣ್ಯಮಾನ್ಯರು ಸಂದೇಶವನ್ನು ಕಳಿಸಿದ್ದಾರೆ. ಏನಂತ, ಇವತ್ತಿನ ದಿವಸ ನಾವು ಜೈಪುರದಲ್ಲಿ ಅಲ್ಲಿ ಮತ್ತೆ ದಿಲ್ಲಿಯಲ್ಲಿ ನಾವು ಒಂದು ತುರ್ತು ಸಭೆ ಸಭೆ ಇರೋದ್ರಿಂದ ನಿಮ್ಮ ಇದಕ್ಕೆ ಬ ಸಭೆಗೆ ಬರ ಬರಲು ಆಗ್ತಾ ಇದ್ದಿಲ್ಲ. ಅದರಿಂದ ನಾವು ವಿಷಾದನ ವ್ಯಕ್ತಪಡಿಸುತ್ತೇವೆ. ಆದರೆ ನಾವೆಲ್ಲ ನಿಮ್ಮ ಇದರಿಂದ ಬೆನ್ನಿಂದ ಇರುತ್ತೇವೆ. ನೀವು ನಮ್ಮ ಸಂದೇ ನಮ್ಮ ಸಂದೇಶವನ್ನು ಎಲ್ಲರಿಗೂ ತಿಳಿಸಿ ಅಂತ ಹೇಳಿದ್ದೆ ಹೇಳಿ ನಮ್ಮ ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತ ಒಂದು ಶುಭ ಹಾರೈಸಿದಂತ ಎಚ್ ಕೆ ಪಾಟೀಲ್ ಸಾಹೇಬರಾಗ್ಬೋದು, ಆರ್ ಬಿ ತಿಮ್ಮಾಪುರ ಸಾಹೇಬರಾದ ಬಿ ಕೆ ಹರಿಪ್ರಸಾದ್ ಸಾಹೇಬರು ಮತ್ತು ನಮ್ಮ ಉಸ್ತುವಾರಿ ಸಚಿವ ಮ ಜನಪ್ರಿಯ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಹೇಳಿದ್ದಾರೆ. ಅದೇ ರೀತಿ ಅಂಜುಮನ್ ಅಧ್ಯಕ್ಷರಾದಂಥ ಡಾಕ್ಟರ್ ಎ ಎಂ ಇಂಡಿಶಗಿರಿ ಸಾಹೇಬರು ಅವರು ಸಹ ಅನಿವಾರ್ಯ ಕಾರ್ಯಗಳಿಂದ ಅವರು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಸಿ ಎಂ ಸಿದ್ದರಾಮಯ್ಯ ಸಾಹೇಬರ ಕುಲ ಒಂದು ಮೇ ಇದರದ ಒಂದು ಕರೆಯ ಮೇರೆಗೆ ಎಲ್ಲರೂ ಇದಕ್ಕೆ ಹೋಗಿದ್ದಾರೆ. ಎಲ್ಲರೂ ಹೋಗಿದ್ದು ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಆ ಸಂದೇಶ ಏನಂತಂದ್ರೆ, ನಿಮ್ಮ ಶಾಂತಿ ಶಾಂತಿ ದೂತ ಶಾಂತಿ ದೂತನ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ದೇಶ ಕೋಮು ಗಲಭೆಯಲ್ಲಿ ಹೊತ್ತಿ ಉರಿತಾ ಇದೆ. ಆ ಕೋಮು ಗಲಭೆಯನ್ನ ಯಾವುದೇ ರೀತಿ ಹೆಂಗ ಇದನ್ನು ನಿಯಂತ್ರಣ ಮಾಡಬೇಕು, ಶಾಂತಿಯನ್ನು ಯಾವ ರೀತಿಯ ಸಂದೇಶವನ್ನು ಸಾರಬೇಕೆಂದು ಹೇಳಿ ನಮ್ಮ ಶಾಂತಿ ದೂತವಾದಂತ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿ ಇವತ್ತಿಗೆ ಒಂದು ನೂರ ಹದಿನೈದು ನೂರನೇ ವರ್ಷದ ಜನ್ಮದಿನ ಜಯಂತಿಯನ್ನು ನಾವು ಆಚರಣೆ ಮಾಡ್ತಿದ್ದೇವೆ. ಈ ಹಿಂದೆನೆ ಒಂಬ ಐದನೇ ತಾರೀಕು ಆಚರಣೆ ಮಾಡಬೇಕಾಗಿತ್ತು. ನಾವೆಲ್ಲ ಸ ಎಲ್ಲಾ ಸ್ಥಳ ಇವರು ಕೆ ಎಸ್ ಆರ್ ಸಿ ನೌಕರರು ಸೇರ್ಕೊಂಡು ಒಂದು ಇಂಥ ದಿನ ನಿಗದಿಪಡಿಸೋಣ ಅಂತಂದೇಳಿ ಹದಿನೈದನೇ ತಾರೀಕಿಗೆ ನಿಗದಿಪಡಿಸಿ ಇವತ್ತಿನ ದಿವಸ ಒಂದು ನಾವೆಲ್ಲ ಒಂದು ಈದ್ ಮಿಲಾದಿನ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಭೆಗೆ ಆಗಮಿಸಿದಂತ ಎಲ್ಲರಿಗೂ ಅಭಿನಂದನೆ ಕೋರುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯ ಕೋರುತ್ತೇನೆ. ಜೈ ಹಿಂದ್, ಜೈ Karnataka. ಮತ್ತೆ.
ದಾವಲ್ ಸಾಬ್ ಬುದಿಯಾಳ್ ಅಂತಂದು.